Congress ಸಚಿವರಿಗೆ ಈಗಾಗಲೇ ಟೆನ್ಷನ್ ಎದುರಾಗಿದೆ. ಸಚಿವ ಸಂಪುಟದಲ್ಲಿ ಆಗುತ್ತಾ ಹಾಗಾದ್ರೆ ಮೇಜರ್ ಸರ್ಜರಿ? ಕ್ಯಾಬಿನೆಟ್ನಲ್ಲಿ ಯಾರ್ಯಾರಿಗೆ ಕೋಕ್, ಯಾರ್ಯಾರಿಗೆ ಚಾನ್ಸ್? ಲೋಕಸಭೆ ರಿಸಲ್ಟ್ ನಂತರ ಬದಲಾಗುತ್ತಾ ಸಚಿವರ ಕುರ್ಚಿ? ಕೆಲ ಸಚಿವರನ್ನ ಈಗಾಗಲೇ ಸಚಿವ ಸಂಪುಟದಿಂದ ತೆಗೆಯಲು ನಿರ್ಧಾರ ಕೂಡ ಮಾಡಲಾಗಿದೆ ಕಾಂಗ್ರೆಸ್ ಹೈಕಮಾಂಡ್. 7-8 ಸಚಿವರನ್ನ ತೆಗೆಯಲು ಕಾಂಗ್ರೆಸ್ ಹೈಕಮಾಂಡ್ ಈಗಾಗಲೇ ಪ್ಲಾನ್ ಅನ್ನ ಮಾಡ್ತಾ ಇದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಬದಲಾವಣೆ ಆಗಲಿದೆ ಸಚಿವ ಸಂಪುಟ. ಹಿರಿಯ ಸಚಿವರು ಸೇರಿದಂತೆ ಇಬ್ಬರು ಹೊಸ ಮುಖಗಳಿಗೆ ಈಗಾಗಲೇ ಚಾನ್ಸ್ ಕೊಡಲು ಕಾಂಗ್ರೆಸ್ ಹೈಕಮಾಂಡ್ ಈಗಾಗಲೇ ನಿರ್ಧಾರ ಮಾಡಿರುವಂತದ್ದು. ಸಚಿವ ಸ್ಥಾನದಲ್ಲಿದ್ದು ಸೈಲೆಂಟ್ ಆಗಿರುವಂತಹ ಹಿರಿಯರಿಗೆ ಈಗಾಗಲೇ ಅವರನ್ನ ಹೊರತೆಗೆಯುವಂತಹ ನಿರ್ಧಾರ ಮಾಡಲಾಗಿದೆ. ಕೆಲವೇ ದಿನಗಳಲ್ಲಿ ಹೆಸರು ಫೈನಲ್ ಮಾಡುತ್ತೆ ಕಾಂಗ್ರೆಸ್ ಹೈಕಮಾಂಡ್. ಈಗಾಗಲೇ ಕಾಂಗ್ರೆಸ್ ಹೈಕಮಾಂಡ್ ತಿಳಿಸಿರುವ ರಾಜ್ಯ ನಾಯಕರು ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಸಿಕ್ಕ ತಕ್ಷಣ ಹಲವು ಸಚಿವರಿಗೆ ಕೋಕ್ ಕೊಡುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿರುವಂತ.
ನಮ್ಮ ಬಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ಬಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ 7789949494, Bommasandra circle, Varthur road, Sarjapura hobli, Anekal taluk, Bengaluru.
ಈಗಾಗಲೇ ಕಾಂಗ್ರೆಸ್ ಸಚಿವರಿಗೆ ತುಂಬಾ ಟೆನ್ಷನ್ ಎದುರಾಗಿರುವಂತದ್ದು. ಸಚಿವ ಸಂಪುಟದಲ್ಲಿ ಇವಾಗ ಮೇಜರ್ ಸರ್ಜರಿ ಏನಾದ್ರೂ ಆಗುತ್ತಾ ಅನ್ನುವಂತಹ ಟೆನ್ಷನ್ ಎದುರಾಗಿದೆ. ಕ್ಯಾಬಿನೆಟ್ನಲ್ಲಿ ಯಾರ್ಯಾರನ್ನ ಹೊರಗೆ ಹಾಕಲಾಗುತ್ತೆ, ಯಾರಿಗೆ ಚಾನ್ಸ್ ಕೊಡಲಾಗುತ್ತೆ ಅನ್ನುವಂತಹ ಟೆನ್ಷನ್ ಕೂಡ ಕಾಂಗ್ರೆಸ್ ನಾಯಕರಿಗೆ ಎದುರಾಗಿರುವಂತದ್ದು. ಲೋಕಸಭೆ ರಿಸಲ್ಟ್ ನಂತರ ಬದಲಾಗುತ್ತಾ ಹಾಗಾದ್ರೆ ಸಚಿವರ ಕುರ್ಚಿ? ಕೆಲ ಸಚಿವರನ್ನ ಸಚಿವ ಸಂಪುಟದಿಂದಲೇ ತೆಗೆಯಲು ಈಗಾಗಲೇ ಕಾಂಗ್ರೆಸ್ ಹೈಕಮಾಂಡ್ ಕೂಡ ನಿರ್ಧಾರ ಮಾಡಿರುವಂತದ್ದು. 7-8 ಸಚಿವರನ್ನ ತೆಗೆಯಲು ಕೂಡ ಕಾಂಗ್ರೆಸ್ ಹೈಕಮಾಂಡ್ ಪ್ಲಾನ್ ಮಾಡ್ತಾ ಇದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಬದಲಾವಣೆ ಆಗಲಿದೆ ಸಚಿವ ಸಂಪುಟ. ಹಿರಿಯ ಸಚಿವರು ಸೇರಿದಂತೆ ಇಬ್ಬರು ಹೊಸ ಮುಖಗಳಿಗೆ ಚಾನ್ಸ್ ನೀಡಲು ಈಗಾಗಲೇ ಕಾಂಗ್ರೆಸ್ ಹೈಕಮಾಂಡ್ ನಿರ್ಧಾರ ಕೂಡ ಮಾಡಿದೆ. ಸಚಿವ ಸ್ಥಾನದಲ್ಲಿದ್ದು ಸೈಲೆಂಟ್ ಆಗಿರುವಂತಹ ಹಿರಿಯರಿಗೆ ಅವರನ್ನ ಹೊರ ತೆಗೆಯುವಂತಹ ನಿರ್ಧಾರ ಕೂಡ ಮಾಡಿರುವಂತದ್ದು. ಕೆಲವೇ ದಿನಗಳಲ್ಲಿ ಹೆಸರು ಫೈನಲ್ ಮಾಡುತ್ತೆ ಕಾಂಗ್ರೆಸ್ ಹೈಕಮಾಂಡ್.